ಚುನಾವಣಾ ಫಲಿತಾಂಶದ ಮೇಲೆ ಬೆಟ್ಟಿಂಗ್ ಮಾಡಬೇಡಿ, ಇದನ್ನ ನಾನು ಖಂಡಿಸ್ತೀನಿ ಅಂತ ಮಂಡ್ಯ ಲೋಕಸಭೆಯ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ಕಾಂಗ್ರೆಸ್ ಸಹಕಾರದಿಂದ ಚುನಾವಣೆಯನ್ನ ಎದುರಿಸಿದ್ದೇನೆ, ಹೀಗಾಗಿ ಎಲ್ಲರಿಗೂ ಧನ್ಯವಾದವನ್ನ ಅರ್ಪಿಸ್ತೀನಿ. ದ್ವೇಷದ ರಾಜಕಾರಣ ನಮ್ಮ ಕುಟುಂಬಕ್ಕೆ ಅನಿವಾರ್ಯವಲ್ಲ. ಇನ್ನು ನಮ್ಮ ವಿರೋಧಿಗಳು ಆರೋಪ ಮಾಡೋದನ್ನ ನಿಲ್ಲಿಸಿಲ್ಲ, ಆದ್ರೆ ನಾನು ಅವರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಲ್ಲ. ನಾವು ಯಾವ ರೀತಿ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀವಿ, ನಾನು ನಮ್ಮ ಸಮಯ ವೇಸ್ಟ್ ಮಾಡೋದಿಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ದಾರೆ. ಜಿಲ್ಲೆಗೆ ಬಜೆಟ್ನಲ್ಲಿ ಸಿಎಂ ಕುಮಾರಸ್ವಾಮಿ ಹೆಚ್ಚು ಅನುದಾನವನ್ನ ನೀಡಿದ್ದಾರೆ, ಅದನ್ನ ಅನುಷ್ಠಾನಕ್ಕೆ ತರಲು ಗಮನವನ್ನ ಹರಿಸ್ತೀನಿ. ನಾನು ಗ್ರೌಂಡ್ ರಿಯಾಲಿಟಿ ಮೇಲೆ ಹೋಗೋ ವ್ಯಕ್ತಿ. ಇನ್ನು ಮಾಧ್ಯಮಗಳು ನಮ್ಮ ಮೇಲೆ ಚೆಕ್ ಮಾಡ್ತಾ ಇದ್ದೀರಿ, ಆದ್ರೂ ಜನ ನಮ್ಮ ಕುಟುಂಬ ಕೈ ಬಿಡೋದಿಲ್ಲ ಅಂತ ನನಗೆ ವಿಶ್ವಾಸ ಇದೆ. ಮೈತ್ರಿ ವಿಶ್ವಾಸದಲ್ಲಿ ಗೊಂದಲ ಇತ್ತು, ಅದನ್ನ ಹಿರಿಯ ನಾಯಕರು ಸರಿ ಮಾಡಿದ್ದಾರೆ ಅಂತ ಇದೇ ವೇಳೆ ನಿಖಿಲ್ ತಿಳಿಸಿದ್ದಾರೆ. ಇನ್ನು ಮಂಡ್ಯದಲ್ಲಿ ಬೆಟ್ಟಿಂಗ್ ತುಂಬಾ ಜೋರಾಗಿ ನಡೀತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೋ ಅಥವಾ ಸುಮಲತಾ ಗೆಲ್ತಾರೋ ಅನ್ನೋ ಗೊಂದಲ ಎಲ್ಲರಲ್ಲೂ ಇದೆ. ಜನರು ಬೆಟ್ಟಿಂಗ್ಗೋಸ್ಕರ ಹಣ, ಪ್ರಾಣಿಗಳನ್ನ ಜೊತೆಗೆ ಹೊಲ ಮುಂತಾದವುಗಳನ್ನ ಅಡವಿಡ್ತಿದ್ದಾರೆ. ಒಂದು ವೇಳೆ ಬೆಟ್ಟಿಂಗ್ನಲ್ಲಿ ಸೋತ್ರೆ ಆ ನಷ್ಟವನ್ನ ಯಾರು ತುಂಬಿಸ್ಕೊಡ್ತಾರೆ ಅಲ್ವಾ? ಹಾಗಾಗಿ ಬೆಟ್ಟಿಂಗ್ ಮಾಡೋದು ಒಳ್ಳೇದಲ್ಲ, ಏನಂತೀರಾ?